ದೇವರಾಜ ಅರಸರವರ ಜನ್ಮದಿನೋತ್ಸವ ಇವತ್ತು ಸರ್ಕಾರ ಪ್ರತಿ ವರ್ಷ ಅವರ ದಿನೋತ್ಸವವನ್ನು ಆಚರಣೆ ಮಾಡಿ ಸರ್ಕಾರದ ಗೌರವವನ್ನು ಸಲ್ಲಿಸ್ತಕ್ಕಂಥ ಕೆಲಸವನ್ನು ಮಾಡ್ತೇವೆ ದೇವರಾಜ ಅರಸರವರು ಸಾಮಾಜಿಕ ನ್ಯಾಯದ ಹರಿಕಾರ ಅವರು ಪಾಪ ಭಾಳ ಹಿಂದುಳಿದಿರ್ತಕ್ಕಂಥ ಜಾತಿಗಳು ಅವ್ರ ಕಾಲದಲ್ಲಿ ಅತ್ಯಂತ ಹಿಂದುಳಿದ ಜಾತಿಗಳನ್ನು ವಿಧಾನಸೌಧಕ್ಕೆ ಮೆಟ್ಟಿಲತ್ತಿಸ್ತಕ್ಕಂಥ ಕೆಲಸವನ್ನು ಮಾಡಿದರು ಸೊ ಅವರು ಭಾಳ ಮುಖ್ಯವಾಗಿ ಲ್ಯಾಂಡ್ ರಿಫಾರ್ಮ್ಸ್ ಆಕ್ಟ್ ಭೂ ಸುಧಾರಣೆ ಕಾಯ್ದೆ ಉಳುವವನೇ ಭೂಮಿ ಒಡೆಯ ಅಂತಕ್ಕಂಥ ಇದನ್ನು ಯಾರು ಉಳ್ತಾ ಇದ್ದಾರೆ ಅವರಿಗೆ ಈ ಯಾರಿದ್ದರು ಅವರಿಗೆ ಭೂಮಿ ಒಡೆತನವನ್ನು ಕೊಡಿಸ್ತಕ್ಕಂಥ ಒಂದು ದೊಡ್ಡ ಕೆಲಸವನ್ನು ಮಾಡಿದರು ಜೊತೆಗೆ ಜೀತ ಪದ್ಧತಿಯನ್ನು ರದ್ದು ಮಾಡ್ತಕ್ಕಂಥದ್ದು ಮಲ ಹೊಡ್ತಕ್ಕಂಥ ಇವರು ಮತ್ತು ಬಸವಲಿಂಗಪ್ಪನವರು ಮಲ ಹೊರತಕ್ಕಂಥ ಪದ್ಧತಿ ಮತ್ತು ಋಣ ಪರಿಹಾರ ಕಾಯ್ದೆ ಮತ್ತು ಎಲ್ಲಿಕಿಂತ ಭಾಳ ಮುಖ್ಯವಾಗಿ ಆರ್ನೂರು ಆಯೋಗವನ್ನು ರಚನೆ ಮಾಡಿ ಹಿಂದುಳಿದವರಿಗೆ ಉದ್ಯೋಗದಲ್ಲಿ ಮತ್ತು ಶಿಕ್ಷಣ ಸಂಸ್ಥೆಗಳಲ್ಲಿ ರಿಸರ್ವೇಷನ್ ಕೊಡ್ತಕ್ಕಂಥ ಕೆಲಸವನ್ನು ಮತ್ತು ಇನ್ನೊಂದು ಭಾಳ ಮುಖ್ಯವಾದಂಥ ಕೆಲಸ ಮಾಡೋದವ್ರು ಏನಪ್ಪಾ ಅಂತಂದರೆ ಮೈಸೂರು ರಾಜ್ಯ ಏಕೀಕರಣ ಆಗಿ ವಿಶಾಲ ಕರ್ನಾಟಕ ಆದರೂ ಕೂಡ ಸಾವಿರದ ಒಂಬೈನೂರ ಐವತ್ತಾರು ನವಂಬರ್ ಒಂದನೇ ತಾರೀಕು ಏಕೀಕರಣ ಆಯಿತು ಆದರೆ ಹೆಸರು ಬದಲಾವಣೆ ಆಗಿರಲಿಲ್ಲ ಮೈಸೂರು ರಾಜ್ಯ ಅಂತಲೇ ಕರೀತಾ ಇದ್ರು ಅದನ್ನು ಎಪ್ಪತ್ತ್ಮೂರನೇ ಇಸ್ವಿ ಸಾವಿರದ ಒಂಬೈನೂರ ಎಪ್ಪತ್ತ್ಮೂರು ಆವಾಗ ಇದಕ್ಕೆ ಕರ್ನಾಟಕ ಅಂತ ನಾಮಕರಣ ಮಾಡಿ ಅದನ್ನ ಹೆಸರು ಬದಲಾಯಿಸಿದವರು ದೇವರಾಜಸರವ್ರು ಅಂತಕ್ಕಂಥದ್ದನ್ನು ಇವತ್ತು ಸ್ಮರಿಸ್ಕೋಬೇಕಾದ ಕರ್ನಾಟಕ ಅಂತ ಇವತ್ತೇನು ನಾವು ಕರಿತಾ ಇದ್ದೀವಿ ಈ ಹೆಸರನ್ನು ದೇವರಾಜಸ್ರವ್ರ ಕಾಲದಲ್ಲಿ ಸಾವಿರದ ಒಂಬೈನೂರ ಎಪ್ಪತ್ತ್ಮೂರು ಸಾವಿರದ ಒಂಬೈನೂರ ಐವತ್ತಾರು ನವೆಂಬರ್ ತಿಂಗಳು ಒಂದನೇ ತಾರೀಕು ಇದನ್ನು ಮಾಡಬೇಕು ಸೊ ಅದರಿಂದ ದೇವರಾಜರಸ್ರವರು ಬಡವ್ರ ಪರವಾಗಿ ದಲಿತರ ಪರವಾಗಿ ಹಿಂದುಳಿದವರ ಪರವಾಗಿ ಯಾವ್ಯಾವ ಸಮಾಜದಲ್ಲಿ ನ್ಯಾಯ ಸಿಕ್ಕಿಲ್ಲ ಅವ್ರಿಗೆ ನ್ಯಾಯ ಕೊಡಿಸ್ತಕ್ಕಂಥ ಕೆಲಸವನ್ನು ಮಾಡಬೇಕು ಎಲ್ರಿಗೂ ಈಗ ಸಾಮಾಜಿಕ ನ್ಯಾಯ ಅಂತಂದರೆ ಇನ್ನೊಬ್ಬರ ಹತ್ರ ಕಿಟ್ ಕೊಡೋದಲ್ಲ ಎಲ್ಲರಿಗೂ ಸಮಾನ ಅವಕಾಶಗಳನ್ನು ಒದಗಿಸ್ಕೊಡ್ತಾರೆ ಈ ಸಮಾನ ಅವಕಾಶಗಳನ್ನು ಒದಗಿಸ್ಕೊಡ್ತಕ್ಕಂಥ ಕೆಲಸವನ್ನು ದೇವರಾಜರ್ಸವ್ರು ಮಾಡಿದ್ರು ಹಾಗಾಗಿ ಅವರು ಎಲ್ಲರಿಗೂ ಕೂಡ ಸ್ಫೂರ್ತಿ ನಮಗೆಲ್ಲ ಸಹ ಆಡಳಿತ ಇದೆಯಲ್ಲ ನಮಗೆಲ್ಲ ಸ್ಫೂರ್ತಿ ನಮ್ಮ ಅಧಿಕಾರನು ಕೂಡ ನಾವು ಆ ದಾರಿನಲ್ಲೇ ನಡೆಸ್ತಕ್ಕಂಥ ಪ್ರಯತ್ನವನ್ನು ಇದ್ದೀವಿ ಬಸವಣ್ಣ ಬುದ್ಧ ದೇವರಾಜರ್ಸು ಅಂಬೇಡ್ಕರು ಮಹಾತ್ಮ ಗಾಂಧೀಜಿ ಇವರು ಹಾಕಿಕೊಟ್ಟಂಥ ದಾರಿನಲ್ಲಿ ನಡೀತಕ್ಕಂಥ ಪ್ರಯತ್ನವನ್ನು ಮಾಡ್ತಾ ಇದ್ದೀವಿ ನಾನು ದೇವರಾಜ ಅರಸರವರಿಗೆ ಸರ್ಕಾರದ ವತಿಯಿಂದ ಏಳು ಕೋಟಿ ಕನ್ನಡಿಗರ ವತಿಯಿಂದ ಗೌರವವನ್ನು ಸಲ್ಲಿಸ್ತೇನೆ ಅಸೆಂಬ್ಲಿನಲ್ಲಿ ಹೇಗೆ ಕೇಳಪ್ಪ ಇಲ್ಲಿ ಅಸೆಂಬ್ಲಿನಲ್ಲಿ ಸ್ಟೇಟ್ಮೆಂಟ್ ಮಾಡಬೇಕು ಅಸೆಂಬ್ಲಿ ನಡೀತಾ ಇದ್ದೀನಿ ಅಸೆಂಬ್ಲಿನಲ್ಲಿ ಸ್ಟೇಟ್ಮೆಂಟ್ ಮಾಡ್ತೀನಿ ಮಾಡಿದ್ಮೇಲೆ ಆಮೇಲೆ